ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಪ್ರೊ ಕಬಡ್ಡಿ ಸೀಸನ್ 11ಕ್ಕೆ ಈಗಾಗಲೇ ಇನ್ನೊಂದು ಕೆಲವೇ ತಿಂಗಳುಗಳು ಉಳಿದಿದೆ ಅಂತ ಹೇಳ್ಬೋದು. ಈಗಾಗಲೇ ಕೋಚಿಂಗ್ ಆಯ್ಕೆಯನ್ನು ಈಗಿಂದ ನಡೀತಾ ಇದೆ ಅಂತ ಹೇಳ್ಬೋದು. ಕೆಲವು ಟೀಮ್ಗಳು ಈಗಾಗಲೇ ಕೋಚಿಂಗ್ ಸ್ಟಾಫ್ನ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿರೋ ಟೀಮ್ಗಳ ಕೋಚಸ್ಗಳು ಯಾರ್ಯಾರು ಏನಂತ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಪ್ರತಿ ಸೀಸನು ನಾವು ಕೋಚ್ ಅಂತ ನೋಡೋದೇ ಅದು ಬೆಂಗಳೂರು ಬುಲ್ಸ್ ಅಂತಲೇ ಹೇಳ್ಬೋದು. ಮೇಯ್ನ್ ಆಗಿ ಬೆಂಗಳೂರು ಬುಲ್ಸ್ಗೆ ಈ ವರ್ಷ ಯಾರು ಕೋಚ್ ಆಗಿರ್ತಾರೆ, ಮುಂದಿನ ವರ್ಷ ಯಾರು ಕೋಚ್ ಆಗಿರ್ತಾರೆ ಅನ್ನೋ ಒಂದಿಷ್ಟು ನ್ಯೂಸ್ಗಳು ಬರ್ತಾನೆ ಇರುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ 11 ಸೀಸನ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಅನೌನ್ಸ್ಮೆಂಟು ಕೂಡ ಆಗಿದೆ. 11 ಸೀಸನ್ಗಳಿಂದನೂ ರಣಧೀರ್ ಶರಾವತ್ ಅವರು ನಮ್ಮ ಬೆಂಗಳೂರು ಬುಲ್ಸ್ನ ಹೆಡ್ ಕೋಚ್ ಆಗಿ ನೇಮಕವಾಗಿದ್ದಾರೆ ಅಂತ ಹೇಳ್ಬೋದು. ಈ ಸೀಸನ್ ಕೂಡ ಕಂಟಿನ್ಯೂ ಆಗಿದ್ದಾರೆ. ಬೇರೆ ತಂಡಗಳ ಕಡೆ ನೋಡೋದಾದ್ರೆ ತೆಲುಗು ಟೈಟನ್ಸ್ ಕಡೆನೂ ಕೂಡ ಈಗಾಗಲೇ ಕಿಶನ್ ಹೂಡಾ ಅವರು ಕೂಡ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು ಕೋಚ್ ಆಗಿ. ಅದೇ ರೀತಿ ಜೋಗಿಂದರ್ ನರ್ವಾಲ್ ಅಂತಾನೆ ಹೇಳ್ಬೋದು, ಅವರು ಕೂಡ ಈಗಾಗಲೇ ದಬಾಂಗ್ ದೆಲ್ಲಿಗೆ ಹೆಡ್ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಇನ್ನೊಬ್ಬ ಕೋಚು ಮತ್ತೊಬ್ಬ ದಬಾಂಗ್ ದೆಲ್ಲಿಗೆ ಹೆಡ್ ಕೋಚ್ ಆಗಿದ್ದಾರೆ ಅಂತ ಹೇಳ್ಬೋದು. ಪ್ರಶಾಂತ್ ಅವರು ಹೆಡ್ ಕೋಚ್ ಆಗಿದ್ದಾರೆ ಬೆಂಗಳೂರು ಬುಲ್ಸ್ ಬೆಂಗಾಲ್ ವಾರಿಯರ್ಸಿಗೆ ಅಂತ ಹೇಳ್ಬೋದು. ಅದಾದ ನಂತರ ನೆಕ್ಸ್ಟ್ ಒಂದು ನೋಡೋದಾದ್ರೆ ತಮಿಳ್ ತಲೈವಾಸ್ ಜೆ ಉದಯ್ ಕುಮಾರ್ ಅವರು ಕೂಡ ತಮಿಳ್ ತಲೈವಾಸಿಗೆ ಹೆಡ್ ಕೋಚ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಮಾತಾಡೋದಾದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮ ರಣಧೀರ್ ಶರಾವತ್ ಅವರು 11ನೇ ಸೀಸನ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಹೆಡ್ ಕೋಚ್ ಆಗಿ. ಇವರಿಗೆ ಯಾವುದೇ ಥರದ ಅಸಿಸ್ಟೆಂಟ್ ಕೋಚ್ ಕೂಡ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ ಅಂತ ಹೇಳ್ಬೋದು. ಹೇಳಬೇಕಾದ್ರೆ ಇವರಿಗೆ ಅಸಿಸ್ಟೆಂಟ್ ಕೋಚ್ ಅಗತ್ಯನೂ ಕೂಡ ಇಲ್ಲ. ಒಬ್ಬ ಲೆಜೆಂಡ್ ಕೋಚ್ ಅಂತ ಹೇಳ್ಬೋದು. ಏಕೈಕ ಕೋಚು ಈ ಇಡೀ ಸೀಸನ್ಗಳ ಗಟ್ಟಲೆ ಕೋಚಿಂಗ್ ಮಾಡ್ಕೊಂತ ಬರ್ತಿರೋದಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಈಗ ಹೇಳಿರೋ ಅಷ್ಟು ಕೋಚಸ್ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.